ನಟ ರಾಜಕಾರಣಿ Nikhil Kumarswamy ಅವರು ನೆದರ್ಲ್ಯಾಂಡ್ ಪ್ರವಾಸದ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ನಿಖಿಲ್ ಅವರು ನಟನೆ, ರಾಜಕಾರಣದ ಜೊತೆ ಫ್ಯಾಮಿಲಿ ಕಡೆ ಗಮನ ಕೊಡ್ತಾ ಇರ್ತಾರೆ. ಈಗ ಅವರು ಅವರ ಪತ್ನಿ ಹಾಗೂ ಮಗನ ಜೊತೆ ವಿದೇಶ ಪ್ರವಾಸ ಮಾಡಿದ್ದಾರೆ. ಕಳೆದ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು Nikhil Kumarswamy ಹಾಗೂ ರೇವತಿ ಅವರ ಮಗ ಅಭಿಯಾನ್ ದೇವ್ ಅವರ ಎರಡನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ನಿಖಿಲ್ ಅವರು ಮಗನಿಗೆ ಅಭಿಯಾನ್ ದೇವ್ ಅಂತ ಹೆಸರಿಟ್ಟಿದ್ದಾರೆ. ನಿಖಿಲ್ ರೇವತಿ ಅವರ ಮಗನಿಗೆ ಈಗ ಎರಡು ವರ್ಷ. ನಿಖಿಲ್ ಮಗನ ಜೊತೆ ಸಾಕಷ್ಟು ಸಮಯವನ್ನು ಕಳೀತಾ ಇರ್ತಾರೆ. ಮಗನ ಜೊತೆಗಿನ ಫೋಟೋಸ್ಗಳನ್ನು ಅವರು ಹಂಚಿಕೊಳ್ತಾ ಇರ್ತಾರೆ. ನಿಖಿಲ್ ಅವರ ಪತ್ನಿ ರೇವತಿ ಚಿತ್ರರಂಗ ಹಾಗೂ ರಾಜಕಾರಣದಿಂದ ದೂರ ಇದ್ದರೂ ಕೂಡ ಸಭೆ, ಸಮಾರಂಭ, ಚುನಾವಣೆ ಪ್ರಚಾರದ ಸಮಯದಲ್ಲಿ ಅವರು ಕುಟುಂಬಕ್ಕೆ ಸಾಥ್ ನೀಡ್ತಾರೆ. ಎರಡು ಸಾವಿರದ ಇಪ್ಪತ್ತು ಏಪ್ರಿಲ್ ಹದಿನೇಳರಂದು ಬಿಡದಿ ಬಳಿಯ ಕೇತಗಾನಹಳ್ಳಿಯಲ್ಲಿನ ಫಾರ್ಮ್ ಹೌಸ್ನಲ್ಲಿ ನಿಖಿಲ್ ಹಾಗೂ ರೇವತಿಯವರ ಮದುವೆ ತುಂಬ ಸರಳವಾಗಿ ನಡೆದಿತ್ತು.